ಯೋಗವನದ ಆತ್ಮೀಯರೇ ಮತ್ತು ಆಯುಷ್ ಟಿವಿ ವೀಕ್ಷಕರೇ, ಶ್ರೀ ಸಿದ್ಧಲಿಂಗೇಶ್ವರ yogavana betta ಅರ್ಪಿಸುವ vanamulike ಕಾರ್ಯಕ್ರಮ ಪ್ರತಿ ಸೋಮವಾರ ಮತ್ತು ಶುಕ್ರವಾರ ಬೆಳಗ್ಗೆ ಹನ್ನೊಂದು ಮೂವತ್ತರಿಂದ ಹನ್ನೆರಡು ಮೂವತ್ತರವರೆಗೆ ವೀಕ್ಷಿಸಿ ನೇರ ಪ್ರಸಾರದಲ್ಲಿ. ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ನಮಗೆ ತಿಳಿಸಿ ಮತ್ತು ಕಾರ್ಯಕ್ರಮದ ಉಪಯೋಗವನ್ನು ಪಡೆದುಕೊಳ್ಳಿ.
ಮಜ್ಜಿಗೆಯಲ್ಲಿ ಏನೆಲ್ಲ ಅಂಶಗಳ ಸೇರಿಸಿದ್ರೆ ಯಾವುದೆಲ್ಲ ಸಮಸ್ಯೆಗಳಿಗೆ, ಆರೋಗ್ಯಕರ ಸಮಸ್ಯೆ, ಕಾಯಿಲೆಗಳಿಗೆ ನಿಮಗೆ ಒಂದು ಔಷಧಿ ಆಗತ್ತೆ. ಈ ರೀತಿ ಮಜ್ಜಿಗೆಯನ್ನು ನೀವು ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಲಿ ಏನಾದರೂ ನೀವು ಕುಡಿತೀರಾ ಅಂತ ಹೇಳಿದ್ರೆ ವೆಯ್ಟ್ ಲಾಸಿಗೆ ತುಂಬ ಉಪಯೋಗ ಆಗುತ್ತೆ. ನಮಸ್ಕಾರ ವೀಕ್ಷಕರೇ, ಅಡುಗೆ ಮನೆ ವೈದ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ನಾನು ಹಲವಾರು ಮನೆಮದ್ದುಗಳ ಬಗ್ಗೆ ವಿಚಾರಗಳನ್ನು ತಿಳಿಸ್ತಾ ಇದ್ದೆ. ನಮ್ಮ vanamulike ಕಾರ್ಯಕ್ರಮ ಸಾಕಷ್ಟು ಜನ ವೀಕ್ಷಿಸಿದ್ದೀರಾ, ಎಷ್ಟೋ ಮನೆಮದ್ದುಗಳನ್ನು ಪ್ರಯೋಗ ಮಾಡಿದ್ದೀರಾ. ಆದರೆ ಕೆಲವರಲ್ಲಿ ಆ ಮನೆಮದ್ದುಗಳಿಗೆ ಏನು ಸಾಮಗ್ರಿ, ಎಷ್ಟು ಹಾಕಬೇಕು, ಯಾವ ಪ್ರಮಾಣದಲ್ಲಿ ಮಾಡ್ಕೊಳ್ಬೇಕು, ಅದನ್ನು ಯಾವ ಸಂದರ್ಭದಲ್ಲಿ ಯೂಸ್ ಮಾಡಬೇಕು, ಯಾವುದೂ ಸರಿಯಾದ ರೀತಿ ಅರ್ಥ ಆಗದೆ ಇರೋ ಕಾರಣ ಎಷ್ಟೋ ಜನ ಬಳಸೋದಕ್ಕೆ ಭಯ ಪಟ್ಕೊಂಡು ಸುಮ್ಮನಾಗಿದ್ದಾರೆ. ಹಾಗಾಗಿ ಅದನ್ನು ನೇರವಾಗಿ ನಾನೇ ಸ್ವತಃ ಮಾಡಿ ನಿಮಗೆ ಆ ಅನುಭವವನ್ನು ತೋರಿಸುವಂಥ ಪ್ರಯತ್ನ. ಹಾಗಾಗಿ ಯಾವುದೇ ಮನೆಮದ್ದುಗಳನ್ನು ಮಾಡಲಿಕ್ಕೆ ಹಿಂಜರಿಯೋ ಅವಶ್ಯಕತೆ ಇಲ್ಲ, ಎಂಥವರು ಕೂಡ ಅದನ್ನು ಮಾಡ್ಕೊಳ್ಬೋದು. ಪ್ರತಿಯೊಂದು ಆಹಾರದ ಪದಾರ್ಥಗಳಿರೋದ್ರಿಂದ ಆತಂಕ ಪಡೋ ಅವಶ್ಯಕತೆ ಇರೋದಿಲ್ಲ. ಸೊ ಇವತ್ತಿನ ಒಂದು ಸಂಚಿಕೆಯಲ್ಲಿ ಮಜ್ಜಿಗೆಯನ್ನು ಹೇಗೆ ಮಾಡ್ಕೊಳ್ಳೋದು, ರೆಡಿ ಮಾಡ್ಕೊಳ್ಳೋದು ಅನ್ನೋದನ್ನು ನಾನು ತಿಳಿಸ್ತಾ ಇದ್ದೀನಿ. ನಿಮ್ಗೆ ಆಶ್ಚರ್ಯ ಅನ್ನಿಸ್ಬೋದು, ಮಜ್ಜಿಗೆನ ಏನು ರೆಡಿ ಮಾಡೋದು, ಮೊಸರಿಗೆ ನೀರು ಹಾಕಿ ಅದನ್ನು ಸ್ವಲ್ಪ ಮಜ್ಜಿಗೆ ಮಾಡಿಕೊಂಡ್ರೆ ಆಯ್ತಲ್ವ ಅಂತ. ಆದರೆ ಬರೀ ಮಜ್ಜಿಗೆ ಕುಡಿಯೋದಕ್ಕಿಂತ ಮಜ್ಜಿಗೆಯಲ್ಲಿ ಏನೆಲ್ಲ ಅಂಶಗಳು ಸೇರಿಸಿದ್ರೆ ಯಾವುದೆಲ್ಲ ಸಮಸ್ಯೆಗಳಿಗೆ, ಆರೋಗ್ಯಕರ ಸಮಸ್ಯೆ, ಕಾಯಿಲೆಗಳಿಗೆ ನಿಮಗೆ ಒಂದು ಔಷಧಿ ಆಗತ್ತೆ ಅಂತ ತಿಳಿಸ್ಕೊಡುವಂಥ ಪ್ರಯತ್ನ. ಬರೀ ಮಜ್ಜಿಗೆಯನ್ನು ಕುಡಿಯೋದಕ್ಕಿಂತ ಮಜ್ಜಿಗೆಗೆ ಇಷ್ಟೆಲ್ಲ ಅಂಶಗಳನ್ನು ನೀವು ಸೇರಿಸಿ ಕುಡಿದ್ರೆ ಅದರಲ್ಲಿ ಸಾಕಷ್ಟು ಔಷಧಿ ಗುಣಗಳಿರುತ್ತೆ, ಎಷ್ಟೋ ಕಾಯಿಲೆಗಳಿಗೆ ಔಷಧಿ ಆಗುತ್ತೆ. ಅದಕ್ಕೆ ಬೇಕಾಗಿರುವಂಥದ್ದು ಮಜ್ಜಿಗೆ ಮುಖ್ಯವಾದಂಥ ಅಂಶ. ಈ ಮಜ್ಜಿಗೆಯನ್ನು ನಾವು ಔಷಧಿಯನ್ನಾಗಿ ಮಾಡ್ಕೊಳ್ಬೇಕಂತ ಹೇಳಿದ್ರೆ ಇಷ್ಟೆಲ್ಲ ಸಾಮಗ್ರಿಗಳನ್ನು ನಾವು ಮಜ್ಜಿಗೆಯಲ್ಲಿ ಸೇರಿಸ್ಬೇಕು. ಸೊ ಮಜ್ಜಿಗೆ ಜೊತೆಗೆ ತುಂಬ ಅತಿ ಮುಖ್ಯವಾದ ಅಂಶ ಅಂತ ಹೇಳಿದ್ರೆ ಬಿಲ್ವಪತ್ರೆ ಎಲೆಗಳು. ಸೊ ಈ ಬಿಲ್ವಪತ್ರೆ ಎಲೆಯನ್ನು ನೀವು ಮಜ್ಜಿಗೆಯಲ್ಲಿ ಸೇರಿಸಿ ಸೇವನೆ ಮಾಡೋದ್ರಿಂದ ದೇಹ ತುಂಬ ತಂಪಾಗುತ್ತೆ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಸ್ ಇರೋದಿಲ್ಲ, ವೆಯ್ಟ್ ಲಾಸಲ್ಲಿ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ ಇದು. ಈ ಒಂದು ಬಿಲ್ವಪತ್ರೆ ಎಲೆಯನ್ನು ನೀವು ಮಜ್ಜಿಗೆಯಲ್ಲಿ ಸೇರಿಸೋದು ತುಂಬ ಉತ್ತಮ. ಸೈಂದ್ರವ ಲವಣ, ಸೈಂದ್ರವ ಲವಣ ಕೂಡ ಮಜ್ಜಿಗೆಯಲ್ಲಿ ಸೇರಿಸಿ ತಗೊಳ್ಳೋದ್ರಿಂದ ಜೀರ್ಣಕ್ರಿಯೆಗೆ ಒಳ್ಳೆಯದು, ಕಿಡ್ನಿಗೆ ತುಂಬ ಒಳ್ಳೆಯದು, ವೆಯ್ಟ್ ಲಾಸಲ್ಲಿ ಇದು ಕೂಡ ಹೆಲ್ಪ್ ಮಾಡುತ್ತೆ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದ್ದರೆ ನಿವಾರಣೆ ಆಗ್ತದೆ.
ಹಾಗೆ ಹುರಿದ ಜೀರಿಗೆ ಪುಡಿ, ಸಾಮಾನ್ಯ ನಾನು mane maddu ಕಾರ್ಯಕ್ರಮಗಳು ನಿಮಗೆ ತಿಳಿಸಿದ್ದೀನಿ. ಜೀರಿಗೆಯನ್ನು ಹುರಿದು ಪುಡಿ ಮಾಡಿ ನಿಮ್ಮ ಮನೇಲಿ ಇಟ್ಕೊಳ್ಳಿ, ಯಾವಾಗಲೂ ಅದು ಉಪಯೋಗಕ್ಕೆ ಬರುತ್ತೆ. ಹುರಿದ ಜೀರಿಗೆ ಪುಡಿ, ಹಾಗೆ ಸ್ವಲ್ಪ ಮೆಂತ್ಯೆಯನ್ನು ಬೆಚ್ಚಗೆ ಮಾಡಿಕೊಂಡು, ಹುರಿಯೋದು ಬೇಡ ತುಂಬ, ಸ್ವಲ್ಪ ಲೈಟಾಗಿ ಬೆಚ್ಚಗೆ ಮಾಡ್ಕೊಂಡು ಅದನ್ನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಶುಂಠಿ ಮತ್ತು ಬೆಳ್ಳುಳ್ಳಿಯ ಪೇಸ್ಟನ್ನು ಮಾಡಿಟ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ನಾವು ಇದಕ್ಕೆ ಬಳಸ್ಕೊಳ್ಳೋಣ. ಹಾಗೆ ಹಿಂಗು, ಈ ಹಿಂಗು ನಿಮ್ಮ ಡೈಜೆಷನ್ನಿಗೆ ತುಂಬ ಉತ್ತಮವಾಗಿರ್ತಕ್ಕಂಥದ್ದು. ಯಾರಿಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದ್ದರೆ ಹಿಂಗೆ ಹಾಕಿದ ಮಜ್ಜಿಗೆಯನ್ನು ಸೇವನೆ ಮಾಡೋದ್ರಿಂದ ಹೊಟ್ಟೆ ನೋವು, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು, ಅಜೀರ್ಣತೆ ಎಲ್ಲ ಸಮಸ್ಯೆಯನ್ನು ನಿವಾರಣೆ ಮಾಡುತ್ತೆ. ಈಗ ಇದನ್ನು ಹೇಗೆ ರೆಡಿ ಮಾಡ್ಕೊಳ್ಳೋಣ ಅಂತ ನೋಡೋಣ. ಸೊ ಮೊಸರನ್ನು ಕಡೆದು ಬೆಣ್ಣೆ ತೆಗೆದು ಮಜ್ಜಿಗೆಯನ್ನು ಮಾಡ್ಕೊಳ್ಳಿ ಯಾವಾಗಲೂ, ಅದು ತುಂಬ ಉತ್ತಮ, ತಂಪನ್ನು ಚೆನ್ನಾಗಿ ಮಾಡುತ್ತೆ. ಸೊ ಮಜ್ಜಿಗೆಯನ್ನು ಬೆಣ್ಣೆ ತೆಗೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಓಕೆ, ಈಗ ಬಿಲ್ವಪತ್ರೆಯನ್ನು ನಾನು ಚಟ್ನಿ ರೂಪದಲ್ಲಿ ರುಬ್ಕೊಂಡಿದ್ದೀನಿ. ನೀವು ರುಬ್ಬಿದ್ರೆ ಯಾಕಂದರೆ ಔಷಧಿ ಗುಣ ಜಾಸ್ತಿ ನಿಮಗೆ ಸೇರಿಕೊಳ್ಳುತ್ತೆ ಮಜ್ಜಿಗೆಗೆ, ಅದಕ್ಕೋಸ್ಕರ ಚಟ್ನಿ ರೀತಿಯಲ್ಲಿ ರುಬ್ಕೊಂಡಿದ್ದೀನಿ. ಇದಕ್ಕೆ ನೀರು ಜಾಸ್ತಿ ಹಾಕಬೇಡಿ ರುಬ್ಬುವಾಗ, ಸ್ವಲ್ಪ ನೀರು ಸೇರಿಸಿದ್ರೆ ಅದರಲ್ಲೇ ನೀರಿನ ಅಂಶ ಇರುತ್ತೆ. ಸೊ ನೀವು ಒಂದು ಅರ್ಧ ಲೀಟ್ರು ಮಜ್ಜಿಗೆ ಇದೆ ಇದು, ಅರ್ಧ ಲೀಟ್ರು ಮಜ್ಜಿಗೆಗೆ ಒಂದು ಚಮಚದಷ್ಟು ನೀವು ಬಿಲ್ವಪತ್ರೆಯ ರುಬ್ಬಿರ್ತಕ್ಕಂಥ ಅಂಶವನ್ನು ನೀವು ಬಳಸ್ಕೊಳ್ಬಹುದು. ರುಚಿಗೆ ತಕ್ಕಷ್ಟು ಸೈಂಧವ ಲವಣ, ಇದು ಹೆಚ್ಚಿಗೆ ಅವಶ್ಯಕತೆ ಇರೋದಿಲ್ಲ, ನಿಮ್ಮ ಉಪ್ಪು ಹೇಗೆ ರುಚಿಗೆ ಬಳಸ್ತೀರ ಹಾಗೆ. ಜೀರಿಗೆ ಪುಡಿ ಅಷ್ಟೇ, ಇದು ಜೀರಿಗೆ ಪುಡಿಯನ್ನು ಸ್ವಲ್ಪ ಅರ್ಧ ಚಮಚಕ್ಕೂ ಜಾಸ್ತಿ ಬಳಸ್ಕೊಳ್ಳಿ. ಜಾಸ್ತಿ ಹಾಕಿದ್ರೂ ಏನು ತಪ್ಪೇನಿಲ್ಲ, ಇನ್ನೂ ಸ್ವಲ್ಪನೂ ನೀವು ಹಾಕ್ಕೋಬೋದು. ಮೆಂತ್ಯ ಪುಡಿಯನ್ನು ಸ್ವಲ್ಪ ಹಾಕಿದ್ರೆ ಸಾಕದು, ತುಂಬ ಕಹಿ ಬಂದರೆ ನಿಮಗೆ ಕುಡಿಲಿಕ್ಕೆ ಕಷ್ಟ ಅನಿಸುತ್ತೆ. ಇಷ್ಟು ಹಾಕಿದ್ರೆ ಸಾಕಾಗುತ್ತೆ, ಒಂದು ಕಾಲು ಚಮಚಕ್ಕಿಂತ ಜಾಸ್ತಿ ಹಾಕ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇದು ಕೂಡ ಅಷ್ಟೇ, ಅತಿಯಾಗಿ ಅವಶ್ಯಕತೆ ಇಲ್ಲ. ಇದರಿಂದ ನಿಮಗೆ ಡೈಜೆಷನ್ ಚೆನ್ನಾಗಾಗತ್ತೆ. ಶೀತ, ನೆಗಡಿ, ಕೆಮ್ಮಾಗತ್ತೆ, ನನಗೆ ಮಜ್ಜಿಗೆ ಕುಡಿದ್ರೆ ಆಗಲ್ಲ ಅನ್ನೋರು ಶುಂಠಿ ಬೆಳ್ಳುಳ್ಳಿ ಹಾಕ್ಕೊಂಡಾಗ ಸ್ವಲ್ಪ ಅದರದ್ದು ಸಮಸ್ಯೆ ಕಡಿಮೆ ಆಗ್ತದೆ. ಮತ್ತು ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಇದೆಲ್ಲವನ್ನು ಸೇರಿಸಿ ನೋಡಿ ಎಷ್ಟು ರುಚಿಯಾಗಿರುತ್ತೆ ಈ ಮಜ್ಜಿಗೆ ಅಂತ ಹೇಳಿದ್ರೆ. ನೀವು ಸುಮ್ಮನೆ ಮಜ್ಜಿಗೆ ಕುಡಿತಾ ಇದ್ರಿ ಇಲ್ಲಿ ತನಕ, ಅದರ ಬಣ್ಣ ನೋಡಿ ಎಷ್ಟು ಅಂದವಾಗಿ ಕಾಣಿಸುತ್ತೆ, ಕುಡಿಲಿಕ್ಕೆ ಖುಷಿ ಅನಿಸುತ್ತೆ. ಈ ಟೇಸ್ಟು ನೀವು ಒಂದ್ಸರಿ ನೋಡಬೇಕು, ಅದರ ಟೇಸ್ಟೇ ಚೆನ್ನಾಗಿರುತ್ತೆ. ಕುಡಿಲಿಕ್ಕೆ ಆ ಮಜ್ಜಿಗೆ ಇನ್ನೊಂದು ಇನ್ನೊಂದು ಲೋಟ ಕುಡಿಯೋಣ ಅನ್ನೋಷ್ಟು ಅನುಭವ ಆಗುತ್ತೆ. ಜೊತೆಗೆ ನಿಮ್ಮ ದೇಹದಲ್ಲಿ ತುಂಬ ಬದಲಾವಣೆಗಳನ್ನು ನೋಡ್ತೀರ ಈ ರೀತಿ ಮಜ್ಜಿಗೆ ಮಾಡಿ ಕುಡಿದಾಗ. ಸೊ ಇದನ್ನು ಒಂದು ಲೋಟಕ್ಕೆ ಸರ್ವ್ ಮಾಡ್ಕೊಳ್ಳೋಣ. ಸುಮ್ಮನೆ ಒಂದು ಟೀ ಲೋಟದಲ್ಲಿ ಕುಡಿಯೋದಲ್ಲ ಮಜ್ಜಿಗೆ ಕುಡಿದೆ ಅಂತ, ದೊಡ್ಡ ದೊಡ್ಡ ಲೋಟ ಒಂದು ಅಟ್ಲೀಸ್ಟು ಒಂದು ಕಾಲು ಲೀಟ್ರಷ್ಟಾದರೂ ನೀವು ಕುಡಿಯೋ ಅಭ್ಯಾಸವನ್ನು ಮಾಡಬೇಕು. ದಿನಕ್ಕೊಂದು ಎರಡು ಬಾರಿ ಬೇಕಾದರೂ ಇದನ್ನು ಕುಡಿಬೋದು, ತಪ್ಪೇನಿಲ್ಲ.
ಮನೆಗೆ ಯಾರಾದರೂ ಬಂದಾಗ ಮಾತಿಗೆ ಮುಂಚೆ ಎಲ್ಲರೂ ಕಾಫಿ ಕುಡಿತೀರಾ, ಟೀ ಕುಡಿತೀರಾ ಅಂತ ಕೇಳ್ತೀರಾ. ಅದಕ್ಕೆ ಮೊದಲು ಈ ರೀತಿ ಒಂದು ಮಸಾಲ ಮಜ್ಜಿಗೆಯನ್ನು ನೀವೇನಾದರೂ ಅವರಿಗೆ ರುಚಿ ತೋರಿಸಿದ್ರಿ ಅಂದರೆ ಅವರ ಜೀವನ ಪರ್ಯಂತ ನಿಮ್ಮನ್ನು ಮರೆಯೋದಿಲ್ಲ. ಪ್ರತಿ ಸಲ ಹೇಳ್ಕೊಳ್ತಾರೆ ಅವ್ರ ಮನೆಗೆ ಹೋದಾಗ, ನನಗೊಂದು ಒಳ್ಳೆ ಅದ್ಭುತವಾದ ಮಜ್ಜಿಗೆ ಕೊಟ್ಟಿದ್ರು, ಈಗ ನಾನು ಕುಡಿತಾ ಇದ್ದೀನಿ ಅಂತ. ಸೊ ಇದರ ಉಪಯೋಗ ಏನಪ್ಪ ಅಂತ ಹೇಳಿದ್ರೆ, ಈ ರೀತಿ ಮಜ್ಜಿಗೆಯನ್ನು ನೀವು ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಲಿ ಏನಾದರೂ ನೀವು ಕುಡಿತೀರಾ ಅಂತ ಹೇಳಿದ್ರೆ ವೆಯ್ಟ್ ಲಾಸಿಗೆ ತುಂಬ ಉಪಯೋಗ ಆಗುತ್ತೆ. ನಾನು ಆಗಲೇ ಹೇಳಿದೆ, ಬಿಲ್ವ ಪತ್ರೆಯನ್ನು ಮಜ್ಜಿಗೆಯಲ್ಲಿ ಸೇರಿಸಿ ಕುಡಿಯೋದ್ರಿಂದ ಮತ್ತು ಸೈಂದ್ರವ ಲವಣವನ್ನು ಬೆರೆಸಿ ಕುಡಿಯೋದ್ರಿಂದ ನಿಮಗೆ ವೆಯ್ಟ್ ಲಾಸ್ ಆಗುತ್ತೆ ಅಂತ. ತೂಕ ಇಳಿಸೋಕೆ ಇಷ್ಟ ಇರೋರು ಬೆಣ್ಣೆ ತೆಗೆದಿರ್ತಕ್ಕಂಥ ಮಜ್ಜಿಗೆಗೆ ಬಿಲ್ವ ಪತ್ರೆ ಮತ್ತು ಸೈಂದ್ರವ ಲವಣ ಹಾಕಿ ಕುಡಿಯೋದ್ರಿಂದ ವೆಯ್ಟ್ ಲಾಸ್ ಆಗುತ್ತೆ. ಜೊತೆಗೆ ಅದಷ್ಟೇ ಮಾಡಿ ಅಂತಲ್ಲ, ಇಷ್ಟು ಅಂಶಗಳನ್ನು ಹಾಕಬೇಕು. ನಿಮಗೆ ವೆಯ್ಟ್ ಲಾಸಲ್ಲಿ ಹೆಲ್ಪ್ ಮಾಡುತ್ತೆ ಬಿಲ್ವ ಪತ್ರೆ ಮತ್ತು ಸೈಂದ್ರವ ಲವಣ. ಇನ್ನು ಹೆಸಿಡಿಟಿ, ಗ್ಯಾಸ್ಟ್ರಿಕ್ ಸಮಸ್ಯೆ ಇರೋರು ಕೂಡ ಬೆಳಗ್ಗೆ ಎದ್ದ ತಕ್ಷಣ ಇದನ್ನು ಕುಡಿಬಹುದು. ದೇಹ ಉಷ್ಣತೆ ಅನ್ನೋರು, ಬಾಡಿ ತುಂಬ ಹೀಟ್ ಆಗುತ್ತೆ, ನನಗೆ ಎಷ್ಟು ಮಜ್ಜಿಗೆ ಕುಡಿದ್ರೂ ಕಡಿಮೆ ಆಗ್ತಿಲ್ಲ ಅನ್ನೋರು ಈ ಮಜ್ಜಿಗೆಯನ್ನು ಹಗಲಿನಲ್ಲಿ, ಅಂದರೆ ಒಂದು ಟಿಫನ್ ಆಗಿದೆ, ಒಂದು ಹನ್ನೊಂದು ಹನ್ನೆರಡು ಗಂಟೆ ಬಿಸಿಲು ಜಾಸ್ತಿ ಇದೆ ಆ ಟೈಮಲ್ಲಿ ಕುಡಿಯೋದು. ಮಧ್ಯಾಹ್ನ ಊಟ ಆದಮೇಲೆ ಜೀರ್ಣ ಆಗ್ತಿಲ್ಲ ಅನ್ನೋ ಸಮಸ್ಯೆ ಆಗ್ತಿರುತ್ತೆ, ಒಂದು ಮೂರು ಗಂಟೆ ಮೂರುವರೆ ಬಿಸಿಲು ಸಮಯ ಆವಾಗ ಕುಡಿಯೋದು. ಆ ರೀತಿ ಹಗಲಲ್ಲಿ ಈ ಮಜ್ಜಿಗೆಯನ್ನು ಕುಡಿದ್ರೆ ದೇಹ ತಂಪಾಗುತ್ತೆ ಮತ್ತು ಈ ಎದೆ ಉರಿ, ಹೊಟ್ಟೆ ಉರಿ, ಇಡೀ ಜೀರ್ಣನೇ ಆಗಲ್ಲ ಅನ್ನೋ ಥರ ಸಮಸ್ಯೆಗಳನ್ನು ನಿವಾರಣೆ ಮಾಡುತ್ತೆ. ಆದರೆ ಒಂದು ಷರತ್ತಿದೆ ಇದಕ್ಕೆ. ಸೊ ಯಾರೇ ಆದರೂ ಮೊಸರು ಮತ್ತು ಮಜ್ಜಿಗೆಯನ್ನು ಸಂಜೆ ಐದು ಗಂಟೆ ಮೇಲೆ ಸೇವನೆ ಮಾಡಬಾರ್ದು, ಅದು ವಿರುದ್ಧ ಆಹಾರವಾಗುತ್ತೆ. ಹಾಗಾಗಿ ಬೆಳಗಿಂದ ನೀವು ಸಾಯಂಕಾಲದವರೆಗೂ ಈ ಮಜ್ಜಿಗೆನ ಎಷ್ಟು ಕುಡಿದ್ರೂ ಏನು ತಪ್ಪಿಲ್ಲ. ಕೆಲವರು ನಮ್ಮಲ್ಲಿ ಬಂದವರು ಕೂಡ ಹೇಳ್ತಾರೆ, ನೀವು ಹೇಳ್ಕೊಟ್ಟಂಥ ವಿಧಾನ ತುಂಬ ಚೆನ್ನಾಗಿದೆ, ರುಚಿಯಾಗಿದೆ, ಲೀಟ್ರ್ಗಟ್ಟಲೆ ನಾನು ಬಾಟ್ಲಿಗೆ ಮಾಡ್ಕೊಂಡು ತೊಗೊಂಡೋಗ್ಬಿಡ್ತೀನಿ. ಎಷ್ಟೋ ಜನ ಡ್ರೈವರ್ಗಳು ಹೇಳ್ತಾರೆ, ನಾನು ನೀರು ಬದಲು ಒಂದೊಂದು ಬಾಟ್ಲು ಈ ಮಜ್ಜಿಗೆನ ಈ ಥರ ಮಾಡ್ಕೊಂಡು ತೊಗೊಂಡೋದ್ರೆ ಇಡೀ ದಿನ ಕುಡಿತಿರ್ತೀನಿ, ನನ್ನ ದೇಹ ತಣ್ಣಗಿರುತ್ತೆ ಅಂತ. ಸೊ ಇಂಥ ಒಂದು ಉತ್ತಮವಾದಂಥ ಮಜ್ಜಿಗೆಯನ್ನು ನೀವು ತಯಾರು ಮಾಡಿ ಕುಡಿಯೋದ್ರಿಂದ ನಿಮ್ಮ ಮನೆಯಲ್ಲಿ ಆರೋಗ್ಯವನ್ನು ನೀವು ನೋಡಬಹುದು. ಆಹಾ, ತುಂಬ ರುಚಿಯಾಗಿದೆ. ಏನಂದರೆ ಬಿಸಿಲಲ್ಲಿ ಹೊರಗಿಂದ ಬರ್ತೀವಲ್ಲ, ಬಂದ ತಕ್ಷಣ ಯಾರಾದರೂ ಈ ಥರದ್ದೊಂದು ಮಜ್ಜಿಗೆ ಕೊಟ್ಬಿಟ್ರೆ ಅದ್ಭುತ ಅದು ನಿಜವಾಗ್ಲೂ. ಇಡೀ ದೇಹ ತಣ್ಣಗಾಗ್ತದೆ. ಜೊತೆಗೆ ಆ ಮಜ್ಜಿಗೆಯಲ್ಲಿ ಏನೇನು ಫ್ಲೇವರ್ ಸಿಗ್ತಾ ಇದೆ ಅಂದರೆ, ಒಂದ್ಸರಿ ರುಚಿ ನೋಡಿದ್ರೆ ಅದರಲ್ಲಿ ಜೀರಿಗೆ ಸಿಗುತ್ತೆ ನೋಡಿ. ಮೆಂತ್ಯ ಹಾಕಿದ್ದೀನಿ ನಾನು, ಮೆಂತ್ಯ ಪುಡಿ ಟೇಸ್ಟೇ ಗೊತ್ತಾಗ್ತಿಲ್ಲ, ಯಾಕೆಂದರೆ ಇದೆಷ್ಟೆಲ್ಲ ಸೇರಿರೋದ್ರಿಂದ ಕಹಿ ಅನ್ನೋ ಅಂಶ ಗೊತ್ತಾಗ್ತಾಯಿಲ್ಲ. ಚೆನ್ನಾಗಿದೆ, ಬಿಲ್ವಪತ್ರೆ ಟೇಸ್ಟ್ ಕೂಡ ಚೆನ್ನಾಗಿದೆ. ಒಂದ್ಸಲಿ ಮಾಡಿ ನೋಡಿ, ಅನುಭವ ನಿಮಗೆ ಗೊತ್ತಾಗುತ್ತೆ. ತುಂಬ ರುಚಿಯಾಗಿದೆ. ಎಲ್ಲರೂ ಮಾಡಿ ನಿಮ್ಮ ಅನಿಸಿಕೆಯನ್ನು ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಎಷ್ಟೋ ಮನೆಮದ್ದುಗಳನ್ನು ನಿಮ್ಮ ಅಡುಗೆ ಮನೆಯಲ್ಲೇ ತಯಾರು ಮಾಡಿಕೊಂಡು ನಿಮ್ಮ ಮನೆಗೆ ನೀವು ವೈದ್ಯರಾಗಬೇಕು ಅನ್ನೋ ಆಸೆ ಇದ್ದರೆ ನೂರ ಎಂಟು ಕಾಯಿಲೆಗಳಿಗೆ ತಾವೇ ವೈದ್ಯರಂತಕ್ಕಂಥ ಒಂದು mane maddu ಪುಸ್ತಕ, ಸಿದ್ಧಲಿಂಗೇಶ್ವರ ಗುರೂಜಿಯವರು ಪುರಾತನ ಕಾಲದ ವಿದ್ಯೆಯನ್ನು ಈ ಪುಸ್ತಕದಲ್ಲಿ ಅಳವಡಿಸಿ ಪ್ರತಿಯೊಬ್ಬರು ಅವ್ರ ಮನೆಗೆ ಅವರು ವೈದ್ಯರಾಗಬೇಕು, ರಾಸಾಯನಿಕ ಔಷಧಿಗಳಿಂದ ಪ್ರತಿಯೊಬ್ಬರು ದೂರ ಇರಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಪುಸ್ತಕವನ್ನು ಬರೆದು ಒಂದು ಮುದ್ರಣವನ್ನು ಮಾಡಿದ್ದಾರೆ. ಈ ಪುಸ್ತಕದಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಒಂದು ಕಾಯಿಲೆಗೆ ಇಪ್ಪತ್ತರಿಂದ ಮೂವತ್ತು ಮನೆಮದ್ದುಗಳನ್ನು ನೀವು ನೋಡಬಹುದು. ಹಾಗೆ ಕಾಯಿಲೆಯ ಕಾರಣಗಳನ್ನು, ಮೂಲ ಕಾರಣಗಳನ್ನು ತಿಳ್ಕೊಳ್ಬೋದು, ಯಾವ ಹಣ್ಣು ತರಕಾರಿಗಳನ್ನು ಬಳಸ್ತಕ್ಕಂಥದ್ದು ಮತ್ತು ಯಾವ ಯೋಗ ಮುದ್ರೆಗಳು ಯೋಗಾಸನಗಳಿಂದ ಈ ಕಾಯಿಲೆನ ಹತೋಟಿಯಲ್ಲಿ ಇಟ್ಕೊಳ್ಬೋದು, ಯಾವ ಆಹಾರ ಪದ್ಧತಿಯನ್ನು ನೀವು ಅನುಸರಿಸುವಂಥದ್ದು, ಪ್ರತಿಯೊಂದು ಚಿತ್ರಣಗಳ ಸಮೇತ ನಿಮಗೊಂದು ಉತ್ತಮ ಗುಣಮಟ್ಟದ ಪುಸ್ತಕವನ್ನು ರೆಡಿ ಮಾಡಿದ್ದಾರೆ. ಪುರಾತನ ಕಾಲದ ಒಂದು ವಿದ್ಯೆ, ನಿಮ್ಮ ಅಡುಗೆ ಮನೆಗೆ ನೀವೇ ವೈದ್ಯರಾಗಬಹುದು. ಧನ್ಯವಾದ.